ನೋಡ್ಬೋದು ಇದು ಯಾವ ಸೈಜಲ್ಲಿ ಇದೆ, ಎಷ್ಟು ಒಂದು ತಟ್ಟೆ ಪೂರ್ತಿ ಇದೆ. ಎಲ್ರಿಗೂ ನಮಸ್ಕಾರ, ನಾನು James. Welcome back to another blog. ತುಂಬಾ ದಿನ ಆಗಿತ್ತು ಫುಡ್ ಬ್ಲಾಗ್ ಮಾಡಿ, ಫುಡ್ ಬ್ಲಾಗ್ ಮಾಡೋಣ ಅಂತ ಬಂದಿದ್ದೀನಿ. ಎಲ್ಲಿ ಅಂದ್ರೆ ಮಾಗಡಿ ಕರ್ಕೊಂಡ್ ಬಂದಿರೋದು ಫೇಮಸ್ ಆಗಿರೋ ಕುಂಬಾರ ಹೋಟ್ಲು ಅಂತ ವಂಶ ಪರಂಪರೆಯಿಂದ ನಡ್ಸ್ಕೊ ಬರ್ತಾ ಇದ್ದಾರೆ. ಬನ್ನಿ ಒಳಗಡೆ ಹೋಗಿ ಮಾಗಡಿ ಫೇಮಸ್ ಕುಂಬಾರ್ ತಟ್ಟೆ ಇಡ್ಲಿ ತಿಂದು ಟೇಸ್ಟ್ ಹೇಳ್ತೀನಿ. ಹಂಗೆ ಓನರ್ನ ಮಾತಾಡ್ಸ್ಕೊಂಡು ತಿಳ್ಕೊಬಿಡೋದು ಇನ್ಫಾರ್ಮೇಶನ್ ಅಂತ. ನೀವು ನೋಡ್ಬೋದು ಹೇಗಿದೆ ಅಂತ ಫುಲ್ಲು ಹಳೆ ಹೋಟ್ಲು. ನೋಡ್ಬೋದು ಹೇಗಿದೆ ಅಂತ, ಎಲ್ಲ ಫುಲ್ ಹಳೆ ವೈಬ್ಸ್. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ತೆ, ಹೇಳಿ ಸರ್.
ಅಣ್ಣ ನಿಮ್ಮ ಹೆಸರು ಅಣ್ಣ?
ರೇಣುಕಾ ಪ್ರಸಾದ್ ಅಂತ.
ಅಣ್ಣ ನಿಮ್ಮ ಹೋಟ್ಲ್ ಹೆಸರು ಅಣ್ಣ?
ಹೋಟ್ಲು ಹೆಸರಿಲ್ಲ ಸರ್.
ಹೋಟ್ಲಿಗೆ ಹೆಸರಿಲ್ಲ ಅಣ್ಣ. ನೋಡ್ಬೋದು.
ಕುಂಬಾರ ಹೋಟ್ಲು ಅಂತ ಕರೀತಾರೆ.
ಎಷ್ಟು ವರ್ಷದಿಂದ ಮಾಡ್ತಾ ಇದೀರ ಅಣ್ಣ ಹೋಟ್ಲು ಅಣ್ಣ?
1975 ಅಂತ ಮಾಡ್ತಾ ಇದೀವಿ.
1975 ಅಣ್ಣ. ನಿಮ್ಮ ವಂಶ ಪರಂಪರೆಯಿಂದ ಮಾಡ್ಕೊ ಬರ್ತಾ ಇದ್ದೀರ ಅಣ್ಣ?
ಹೌದು, ನಮ್ಮ ತಂದೆಯವ್ರು ಸ್ಟಾರ್ಟ್ ಮಾಡಿದ್ದು, ಅವಾಗಿಂದ ಮಾಡ್ಕೊತಾ ಇದ್ವಿ.
ಅಣ್ಣ. ಅಣ್ಣ ನಿಮ್ಮ ಹೋಟ್ಲಲ್ಲಿ ಏನಣ್ಣ ಫೇಮಸ್ಸು?
ಸೊ ನಮ್ಮ ಹೋಟ್ಲಲ್ಲಿ ಇಡ್ಲಿ, ಚಿತ್ರಾನ್ನ, ಬೋಂಡ ಮಾಡ್ತೀವಿ.
ಅಣ್ಣ.
ಇಡ್ಲಿ ತುಂಬ ಫೇಮಸ್ಸು.
ಹಾಂ ಅಣ್ಣ, ನೀವು ಸ್ಟಾರ್ಟಿಂಗ್ ಅಣ್ಣ ಸ್ಟಾರ್ಟ್ ಮಾಡಿದಾಗ ಇಡ್ಲಿ ಅಣ್ಣ ಏನು ಸ್ಟಾರ್ಟ್ ಪ್ರೈಸ್ ಇತ್ತಣ್ಣ?
ನಮ್ಮ ತಂದೆಯವ್ರು ಸ್ಟಾರ್ಟ್ ಮಾಡಿದಾಗ
ಹಾಂ,
ಏನು 20 ಪೈಸೆ ಇತ್ತು ಅಂತ ಅನ್ಕೋತೀನಿ.
ಇದೇ ಸೈಜು 20 ಪೈಸೆ ಇತ್ತು ಅಣ್ಣ.
ಹ್ಞೂ,
ಇವಾಗ ಏನು ರೇಟ್ ಐತೆ ಅಣ್ಣ ಇಡ್ಲಿ?
ಈಗ ಒಂದು ಇಡ್ಲಿ 30 ರೂಪಾಯಿ ಇದೆ.
ಅಣ್ಣ.
ಪಲ್ಯ ಬೋಂಡ ಎಲ್ಲ ಸೇರಿದ್ರೆ 40 ರೂಪಾಯಿ ಮಾಡಿದ್ದೀವಿ.
ಅಣ್ಣ ಟೈಮಿಂಗ್ಸ್ ಅಣ್ಣ, ಯಾವ್ಯಾವ ಟೈಮಿಂಗ್ಸ್ ತೆಗ್ದಿರುತ್ತೆ ಅಣ್ಣ?
ಡೈಲಿ ಪ್ರತಿದಿನ ಇದ್ದೇ ಇರುತ್ತೆ.
ಅಣ್ಣ
ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ 3 ಗಂಟೆ ಗಂಟನೂ.
ಓಪನ್ ಇರುತ್ತೆ.
ಹ್ಞೂ, ಬರೀ ತಿಂಡಿ ಮಾತ್ರನೇ, ಬೇರೆ ಏನು.
ಅಣ್ಣ ನಿಮ್ಮ ಹೋಟ್ಲಿಗೆ ಬರೋ ಲೊಕೇಶನ್ ಹೆಂಗೆ ಅಣ್ಣ, address ಹೇಳ್ರಿ ಅಣ್ಣ.
ಒಂದು ಇಲ್ಲಿ ಇದು ಶಿವಕುಮಾರ ಸ್ವಾಮೀಜಿ ವೃತ್ತ ಅಂತ ಇದೆ, ಗೌರ್ಮೆಂಟ್ ಹಾಸ್ಪಿಟ್ಲ್ ಮುಂದೆಯಿಂದ ಬಂದರೆ ಡೈರೆಕ್ಟ್ ಸರ್ಕಲ್ ಬಂದು ಯಾರ್ಯಾರೇ ಕೇಳಿದ್ರು ಕುಂಬಾರ ಹೋಟ್ಲು ಅಂದರೆ ಮಾಗಡಿಲಿ ಯಾರನ್ನೇ ಕೇಳಿದ್ರು ತೋರಿಸ್ತಾರೆ.
ಅಣ್ಣ. ಅಣ್ಣ address ತೋರಿಸ್ತಾರೆ. ಓಕೆ ಅಣ್ಣ, thank you ಅಣ್ಣ. ನಮಗೂ ಇಡ್ಲಿ ಕೊಡಿ, ನಾವು ತಿಂದ್ಬಿಟ್ಟು ನೋಡ್ತೀವಿ ಅಣ್ಣ. ಕುಂಬಾರ ತಟ್ಟೆ ಇಡ್ಲಿ ಟೇಸ್ಟ್ ಮಾಡ್ತೀವಿ.
ಮಾಡಿ ಮಾಡಿ ತಿನ್ಬಿಟ್ಟು ನೀವು ಹೇಳ್ಬೇಕು ನಿಮ್ಗೆ ಹೆಂಗಿದೆ ಏನಿದೆ ಅಂತ.
ಹಾಂ ಓಕೆ ಅಣ್ಣ. ಬನ್ನಿ ಮಾಗಡಿ ಫೇಮಸ್ ಕುಂಬಾರ ತಟ್ಟೆ ಇಡ್ಲಿ ತಿಂದು ನಾನು ಟೇಸ್ಟ್ ಹೇಳ್ತೀನಿ ಹೇಗಿದೆ ಅಂತ. ಇಡ್ಲಿ ತಿಂದು ತುಂಬ ದಿನ ಆಗೋಗಿತ್ತು. ನೋಡ್ಬೋದು ಇದು ಯಾವ ಸೈಜಲ್ಲಿ ಇದೆ, ಎಷ್ಟು ಒಂದು ತಟ್ಟೆ ಪೂರ್ತಿ ಇದೆ. ಇಲ್ಲೇನು ಜನ ಇನ್ನೂ 70 ವರ್ಷ ಆದ್ರೂ ಇಲ್ಲಿಗೆ ಬರ್ತಾವ್ರೆ ಅಂದ್ರೆ ಇಲ್ಲಿ ತಿಂದು ನೋಡಿದ್ರೇನೆ ಗೊತ್ತಾಗೋದು ನಿಮ್ಮ ಟೇಸ್ಟು. ಚಟ್ನಿನೂ ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಇಡ್ಲಿ ನೋಡ್ಬೋದು, ಇದೊಂದು ಇಡ್ಲಿ ತಿಂದರೆ ಹೊಟ್ಟೆ ತುಂಬ ಹೋಗುತ್ತೆ, ಅಷ್ಟಿದೆ ಸೈಜು. ಮೇಲೆಗಡೆ ಆಲೂಗಡ್ಡೆ ಪಲ್ಯ ಎಲ್ಲ ಹಾಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬೋಂಡ ತಿಂತಿದ್ದೀವಿ, ಬೋಂಡ ತುಂಬ ಚೆನ್ನಾಗಿದೆ. ಇಡ್ಲಿನೂ ಅಷ್ಟೇ ಭಾರಿ ಟೇಸ್ಟ್ ಮಾಡಿದ್ದಾರೆ.
ನೋಡ್ಬೋದು, ಚಿತ್ರಾನ್ನ ಟೇಸ್ಟ್ ಮಾಡಿ ಹೇಳ್ತೀನಿ ಚಿತ್ರಾನ್ನ ಹೇಗಿದೆ ಅಂತ. ಯಾರು ನೋಡ್ತಿದ್ದೀರೋ ನೋಡ್ಬಿಡಿ, ದೃಷ್ಟಿ ಮಾಡಬೇಡ್ರಿ ಅಷ್ಟೇ. ತುಂಬ ದಿನ ಆಯಿತು ಫುಡ್ ಬ್ಲಾಗ್ ಮಾಡಿ. ಒಳ್ಳೆ ಕಂಟೆಂಟ್ ಸಿಕ್ಕಿದ್ರೆ ಮಾತ್ರ ಫುಡ್ ಬ್ಲಾಗ್ ಮಾಡೋದು. ಯಾವುದೇ ರೀತಿ ಪ್ರಮೋಷನ್ ವೀಡಿಯೋಗಳು ಅದೆಲ್ಲ ಯಾವುದೇ ಕಾರಣಕ್ಕೂ ಮಾಡಲ್ಲ. ಟೇಸ್ಟ್ ನೋಡಿ ನಾನು ರಿವ್ಯೂ ಮಾಡ್ತಾ ಇದ್ದೀನಿ ಅಷ್ಟೇ. ನೋಡೋಣ, ಚೆನ್ನಾಗಿತ್ತು ಅಣ್ಣ. ಇಲ್ಲ ಅಣ್ಣ, ಬಿಡ್ದಿ ನಾವು. ನಮ್ಮ ಚಿತ್ರಾನ್ನ ಮನೆ ಮಾಡಿರೋ ಟೇಸ್ಟ್ ಇದೆ. ಇದೊಂದು ಕಾಮನ್ ಡೈಲಾಗ್ ಅಂತ ಅನ್ಕೊಂಡು.
ನಮಸ್ಕಾರ.
ಎಷ್ಟು ವರ್ಷದಿಂದ ಬರ್ತಾ ಇದೀರಾ ಹೋಟ್ಲಿಗೆ?
ಹೋಟ್ಲಿಗಾಲೇ ನಾವು 50 ವರ್ಷದಿಂದ ಬರ್ತಾ ಇದೀವಿ.
50 ವರ್ಷದಿಂದ. ಟೇಸ್ಟ್ ಹೆಂಗೈತೆ? ಅದೇ ಟೇಸ್ಟ್ ಆಯ್ತಾ?
ಚೆನ್ನಾಗಿ ಚೆನ್ನಾಗಿ.
ಇಷ್ಟ ಆಯ್ತಾ ಇದಾ?
ಚೆನ್ನಾಗಿ.
ನೀವು ಬಂದಾಗ ಏನು ತಗೋತೀರಾ ಜಾಸ್ತಿ?
ನಾವು ಇಡ್ಲಿ.
ಇಡ್ಲಿ.
ಇಡ್ಲಿ, ವಡೆ, ಬೋಂಡ ತಿನ್ನೋದು.
ಯಜಮಾನ್ರೆ.
ಆಯ್ತು ಆಯ್ತು, ಬನ್ನಿ.
ಸ್ವಾಮಿ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಹೋಟ್ಲಿಗೆ?
ಯಾವ ನಾವೆಲ್ಲ ಬಂದಾಗ ಬರ್ತೀವಿ ಅಷ್ಟೇ.
ಟೇಸ್ಟ್ ಹೇಗಿರುತ್ತೆ?
ಚೆನ್ನಾಗಿರ್ತದೆ.
ಚೆನ್ನಾಗಿರ್ತೈತಾ? ನೀವು ಯಾವ ಮಾಗಡಿಗೆ ಬಂದಾಗ ಇಲ್ಲೇ ನಾವು ತಿನ್ನೋದು?
ಹಾಂ.
ಇಷ್ಟ ಆಯ್ತಾ? Thank you. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ಥರ ವಿಡಿಯೋಗಾಗಿ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.